ಹಾಯ್ ಎಲ್ರಿಗೂ ನಮಸ್ಕಾರ, this is Sushmitha Keerthi Prasad. ಏನಪ್ಪ ಇವತ್ತು ಇಬ್ಬರು ಒಟ್ಟಿಗೆ ಬಂದ್ಬಿಟ್ಟಿದ್ದಾರೆ, ಕೈಯಲ್ಲಿ ಏನೇನೋ ಇಟ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕಂಪ್ಲೀಟ್ ವಿಡಿಯೋ ನೋಡಿ ಏನು ಎತ್ತ ಅಂತ ನಿಮಗೆ ಅರ್ಥ ಆಗುತ್ತೆ. So welcome to Sukee YouTube channel. Video ಏನು ಅಂದರೆ, ಪಾಪುಗೆ 11 month complete ಆಗ್ತಿದೆ. ಸೊ ಹಾಗಾಗಿ ಅವನಿಗೆ ಇಷ್ಟು ತಿಂಗಳು ಮಾಡ್ಕೊಂಬಂದಂಗೆ ಈ ತಿಂಗಳು photoshoot ಮಾಡೋಣ ಮನೇಲೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ಸಲ ಥೀಮ್ ಏನು ಅಂದರೆ ಮಾಸ್ಟರ್ ಶೆಫ್ ಥರ, ಅಂದರೆ ಶೆಫ್ ಥರ ಕ್ಯಾಪ್ ಹಾಕ್ಬಿಟ್ಟು ಸ್ವಲ್ಪ ಅಡುಗೆ ಮನೇಲೇನೋ ಸ್ವಲ್ಪ
ಎಷ್ಟಾದ್ರೆ ತಲೆ ಒಂದು
ಅಳತೆ ಇಟ್ಕೊಬರ್ಲಂಗೆ ಒಂದು ಸೆಕೆಂಡ್.
ಇಷ್ಟ ಇಷ್ಟು
ಇದನ್ನು ಮುಚ್ಚಬೇಕಲ್ಲ,
ಕಿವಿ ಅಂತ ಮುಚ್ತೀಯ.
ಹಿಂಗೆ ಬರುತ್ತಪ್ಪ. ಸೊ ಮಾಸ್ಟರ್ ಶೆಫ್ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಅದ್ರದ್ದು ಕಾಸ್ಟ್ಯೂಮ್ ಎಲ್ಲ ತರೋ ಬದಲು ಮನೇಲೇ ನಾವೇ ನಮ್ಮ ಮಾಸ್ಟರ್ ಮೈಂಡ್ ಇರಬೇಕಾದ್ರೆ ಏನಕ್ಕೆ ಔಟ್ಸೈಡು ಸುಮ್ಮನೆ ಇನ್ವೆಸ್ಟ್ ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಜೆರಾಕ್ಸ್ ಶೀಟ್ಗಳಿತ್ತು, ಅದರಲ್ಲೇ ಕ್ಯಾಪ್ ರೆಡಿ ಮಾಡ್ತಾ ಇದ್ದೀವಿ. ಇನ್ನೊಂದು ನೋಡಿ,
ಆಮೇಲೆ ಲಾಸ್ಟಲ್ಲಿ
ಆಹಾ ಹೊಡೆದ್ಬಿಟ್ಟ.
ಹ್ಞೂ ಹ್ಞೂ ಏನು ಹೇಳು?
ಅದೇ ಹಿಂಗೆ ಲೈನ್ ಮಾಡ್ಕೋಬೇಕು, ಇಷ್ಟಿಷ್ಟು ಗ್ಯಾಪ್ಗೆ ಲೈನ್ ಹಾಕ್ಕೊಂಡು
ಹ್ಞೂ
ಕಟ್ ಮಾಡು, ಪೂರ್ತಿ ಕಟ್ ಮಾಡಬೇಡ, ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಹಿಂಗೆ ಮಾಡಿದ್ರೆ ಅದು ಕ್ರೌನ್ ಥರ ಬರುತ್ತೆ.
ಹ್ಞೂ
ಸಾಕು ಸಾಕು ಸಾಕು, ಲೈನ್ ಬಂದಿಲ್ಲ.
ಹ್ಞೂ ಇದೆ ತಾನೆ.
ಹಿಂಗೆ.
ಹ್ಞೂ
ಇವಾಗ ನಾನು ನನ್ನ ಗಂಡ ಸೇರಿಕೊಂಡು ಆ ಟೋಪಿ ಹೇಗೆ ಮಾಡೋದು ಅಂತ ಸ್ವಲ್ಪ ವೀಡಿಯೋಸ್ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಐಡಿಯಾಸ್ ಉಪಯೋಗಿಸ್ಕೊಂಡು ಅವರು ನಾನು ಆ ಕ್ರೌನ್ನ ಅಂದರೆ ಕ್ಯಾಪ್ನ ರೆಡಿ ಮಾಡ್ತಾಯಿದ್ದೀವಿ. ಸೊ ಪಾಪುಗೆ ಏಪ್ರಾನ್ ಮಾಡಬೇಕಲ್ಲ, ನನ್ನ ಹತ್ರ ಒಂದು ಈ ಥರ ಕಟ್ಟೆ ಥರದೇ ಒಂದಿದೆ, ಬಟ್ ಅದ್ರಲ್ಲಿ ಲೆಮನ್ ಲೆಮನ್ ಇದೆ. ಸೊ ಉಲ್ಟಾ ಮಾಡಿ ಇಲ್ಲಿ ಮಾಸ್ಟರ್ ಶೆಫ್ ಅಂತ ಬರೆದು ಹಾಕೋಣ ಅಂತ ಒಂದು ಕಡೆ ಅನ್ನಿಸ್ತಿದೆ, ಇನ್ನೊಂದು ಕಡೆ ಪೇಪರಲ್ಲೇ ಮಾಡಿಬಿಡೋಣ ಅನ್ನಿಸ್ತಿದೆ. ಏನು ಮಾಡೋದು? ಪಿನ್ನು ನೀನು ಈ ಕಡೆ ಹೊಡಿಬೇಕಿತ್ತು, ಇಲ್ಲ ಒಳಗಡೆಗೆ ಹೋಗಲಿ, ಇಲ್ಲಾಂದರೆ ಜಾಸ್ತಿ ಹರಡುತ್ತೆ, ಒಳಗಡೆ ಹೋದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ, ಅಕ್ಷರಗಳು ಕಾಣಿಸುತ್ತೆ.
ಯಾಕೆ? ಏ ಅವೆಲ್ಲ ನೋಡ್ಕೊಂಡು ಕೂತ್ಕೊ, ಏನಾಗಲ್ಲ ತಗೋ.
ಇವಾಗ ಹಿಂಗೆ ಹೆಂಗಿದ್ರು ಕಟ್ ಮಾಡ್ಬೇಕು ತಾನೆ, ಯಾರು ಮಾಡ್ಬೇಡ, ಇದು ಕಟ್ ಮಾಡಬೇಕಲ್ಲ, ಗ್ಯಾಪ್ ಇದೆಯಲ್ಲ.
ಓಕೆ.
ಸೊ ಇದನ್ನು ಫುಲ್ ಮಾಡು, ಇದನ್ನು ಎಷ್ಟು ಬೇಕೋ ಗ್ಯಾಪ್ ಬ್ಯಾಕ್ ಸೈಡ್ ಎಷ್ಟು ಬರುತ್ತೋ ಅದನ್ನು ಇದು ಮಾಡ್ಕೊ. ಇದನ್ನು ಕಟ್ ಮಾಡಿ ನಾನು ಹೇಳ್ತೀನಿ, ಬಟ್ ಇಷ್ಟು ದೂರ ಕಟ್ ಮಾಡಬೇಡ.
ಇನ್ನೂ ಚಿಕ್ಕ ಅಂದರೆ ಇದಾಗ್ಬಿಡ್ತದೆ, ದೊಡ್ಡದಾಗೆ ಇರಬೇಕದು.
ಏನು ದೊಡ್ಡ, ನಾನು ಹೇಳ್ತಿರೋದು ಏನು ಗೊತ್ತಾ, ಇವಾಗ ಇದಕ್ಕೆ ಇಷ್ಟು ಗ್ಯಾಪ್ ಇದೆಯಲ್ಲ, ಸೊ ಫುಲ್ಲು ಇದ್ರಲ್ಲಿ ಮಾಡು, ಇಷ್ಟು ಗ್ಯಾಪ್ ಇರುತ್ತಲ್ಲ ಅದಕ್ಕೆ ಇದನ್ನ ಎತ್ಕೊಳ್ಳೋಣ ಅಂದೆ. ಅಂದರೆ ಇಲ್ಲಿವರೆಗೂ ಕಟ್ ಮಾಡು, ಪೂರ್ತಿ ಕಟ್ ಮಾಡಬೇಡ, ಜಾಸ್ತಿ ಹಿಂಗೆ ಹಾರಾಡುತ್ತೆ. ಇಲ್ಲಿ ಗ್ಯಾಪ್ ಎಷ್ಟಿದೆ ನೋಡು. ಸೊ ಇದು ಯಾವುದ್ರದ್ದು ನಾಟಕದ್ದು ಇದು ಕೊಟ್ಟಿದ್ರು ಪಾಂಪ್ಲೆಂಟು. ಸೊ ನೋಡಿ ಇವಾಗ ಅದು ಯೂಸ್ ಆಗ್ತಿದೆ. ನಾನು ಇದ್ರಲ್ಲಿ ಬೇರೆ ಕ್ರಾಫ್ಟೇ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ಅದೇ ದೊಡ್ಡವ್ರು ಹೇಳ್ತಾರಲ್ಲ, ಎತ್ತಿಟ್ಟಿರೋ ಒಂದು ಕಲ್ಲು ಕೂಡ ಒಂದೊಂದು ಸಮಯಕ್ಕೆ ಯೂಸ್ ಆಗುತ್ತೆ ಅಂತ. ಸೊ ನಮಗೆ ಇವಾಗ ಅದು ಯೂಸ್ ಆಗ್ತಾ ಇದೆ. ಲಾಸ್ಟ್ ಟೈಮೇ ಹೇಳ್ದಂಗೆ ಹೊರ್ಗಡೆ ದುಡ್ಡು ಕೊಟ್ಟು ತಂದು ಮಾಡೋದು ಎಷ್ಟೊತ್ತು. ಸೊ ನಾವೇ ಟೈಮ್ ಸ್ಪೆಂಡ್ ಮಾಡಿ ನಾವೇ ನಮ್ಮ ಮಗನಿಗೋಸ್ಕರ ಇಷ್ಟಪಟ್ಟು ಈ ಥರ ಮಾಡಿದ್ರೆ ಅದಕ್ಕೆ ಬೇರೆ ಅರ್ಥ ಇರುತ್ತೆ, ಅದಕ್ಕೆ ಬೇರೆ ಥರ ಏನಂತಾರೆ
ಪ್ರಿಯಾರಿಟಿ.
ಪ್ರಿಯಾರಿಟಿ ಇರುತ್ತಂತೆ. ಸೊ ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ, ನಾನು ಆ್ಯಂಡ್ ನನ್ನ ಗಂಡ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಇದು ಇವಾಗ ವಿಡಿಯೋ ನಾವು ಮಾಡ್ತಾ ಇರೋದು ನಿಮಗೆ ಸ್ವಲ್ಪ ಸ್ಲೋ ಅನ್ನಿಸ್ಬೋದು, ಬಟ್ ಅಲ್ಲಿ ಜಾಸ್ತಿ ಮಾತಾಡೋಕ್ಕೂ ಆಗ್ತಿಲ್ಲ, ಯಾಕೆಂದರೆ ಕಾನ್ಸಂಟ್ರೇಷನ್ ಎಲ್ಲ ನಮಗೆ ಅಲ್ಲಿ ಏನು ಪಾಪುಗೆ ಏನು ಡ್ರೆಸ್ಅಪ್ ಮಾಡ್ತಾಯಿದ್ದೀವಿ, ಪ್ರಿಪೇರ್ ಮಾಡ್ತಾಯಿದ್ದೀವಿ ಅದ್ರ ಮೇಲಿದೆ. ಸೊ ಹಾಗಾಗಿ ಮೈಂಡಲ್ಲಿ ಒಂದು ಪ್ಲ್ಯಾನ್ ಓಡ್ತಾ ಇರುತ್ತೆ.
ಬಿಡ ಬಿಡ ಮಾಡು, ಯಾಕೋ ಫ್ಲಾಟ್ ಮಾಡ್ಬಿಟ್ಟಿದ್ಯಾ? ಇಷ್ಟು ದಪ್ಪ ಚೀಲ ಮಾಡ್ಬಿಡ.
ಸೊ ಏನು ಮಾಡೋದು ಏನು ಮಾಡೋದು ನೆಕ್ಸ್ಟು ಅಂತ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಿಡಿಯೋ ಸ್ಲೋ ಅನ್ನಿಸ್ತಿದೆ.
ಸ್ವಲ್ಪ ಲೂಸ್ ಆದ್ರೂ ಹಿಂದೆ ಇಟ್ಕೊಂಡು ಹೋಗ್ಬಿಡುತ್ತೆ.
ಸೊ ಇದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಪಿನ್ ಟು ಪಿನ್ ತೋರಿಸ್ತಾ ಇದ್ದೀನಿ.
ಲಾಸ್ಟ್ ಅಂದರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಮನೆ ಹತ್ರ ಇರೋರು ಈ ಶೆಫ್ದು ಸೆಟ್ಟೆ ಕೊಟ್ಟಿದ್ರು ಪಾಪುಗೆ ಫೋಟೋಶೂಟ್ಗಾಗುತ್ತೆ ಯೂಸ್ ಮಾಡ್ಕೊಳ್ಳಿ ಅಂತ. ಬಟ್ ಅವಾಗ ಇನ್ನೂ ಅವನು 3 months ಇದ್ದ. ಸೊ ಹಾಗಾಗಿ ಅದು ಯೂಸ್ ಮಾಡ್ಕೊಳಕ್ಕಾಗಲ್ಲ ಅಂತ ನಾನು ಬೇಡ ಅಂದಿದ್ದೆ. ಬಟ್ ಇವಾಗ ಥೀಮ್ ಮಾಡ್ತಾಯಿದ್ದೀವಿ, ಬಟ್ ಅದು ಡ್ರೆಸ್ ಎಲ್ಲ ಅಲ್ಲಿದೆ, ಅವ್ರ ಮನೆ ಹತ್ರ ಇದೆ. ನಾವು ಇಲ್ಲಿ ಮಾಡ್ತಾ ಇರೋದ್ರಿಂದ ಪೇಪರಲ್ಲೇ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ವಂಕಾಯ ವಂಕಾಯ ಅಂತಾರಲ್ಲಪ್ಪ ಆ ವಿಡಿಯೋ ಇದ್ರ ಥರನೂ ಮಾಡ್ಬೋದಿತ್ತಲ್ಲ, ರೈತರ ಥರ ಕೂತ್ಕೊಳ್ಳಲ್ಲ, ಓಡೋಡೋಟೋಗ್ತಾರೆ.
ಹ್ಞೂ ಒಂದೊಂದು ತೆಗೆದುಬಿಡ್ಲಾ?
ಯಾವುದು? ಹಾಂ, ಅದೆಷ್ಟು ಡಬಲ್ ಡಬಲ್ ಮಾಡಬೇಡ, ಇಲ್ಲ ಹಿಂದೆ ತಾನೇ ಹೋಗುತ್ತೆ ಬಿಡು, ಹಿಂದೆ ಹೋಗುತ್ತಲ್ಲ ಅದು,
ಹ್ಞೂ
ಹಿಂದೆ ಹೋಗುತ್ತಲ್ಲ, ಇದು ಬ್ಯಾಕ್ ಸೈಡ್ ಹೋಗುತ್ತೆ.
ಎಲ್ಲಿಗಿಂದ ಕೊಂಟ ಇದೈತೆ, ಅರ್ಥ ಇಲ್ಲ. ಇದೆಲ್ಲ ಹಿಂಗೆ ಹಿಂಗೆ ಕುಡ್ಕೋತೈತೆ ಅಂತ ಹೇಳಿದ್ದು.
ಹ್ಞೂ, ಕುಡ್ಕೊಳ್ಳಿ. ಒಂದು ನಿಮಿಷ ಇರು, ತೋರಿಸ್ತೀನಿ ಹೆಂಗೆ ಅಂತ. ಹ್ಞೂ ನೋಡಿ, ಫೋಲ್ಡ್ ಮಾಡಿಕೊಂಡು ನೋಡಿ ಇಷ್ಟೇ. ಬಟ್ ನೀನು ಬ್ಲ್ಯಾಕ್ ಇದರಲ್ಲಿ ಡಿಸೈನ್ ಮಾಡು, ಇಲ್ಲ ಈ ಥರ ಮಾಡ್ಕೊಳ್ತೀನಿ.
ಮಾಡಿ ಮಾಡಿ ಚೆನ್ನಾಗಿ ಮಾಡ್ತೀವಿ.
ಇದು ಇದು ಈ ಶೇಪಿಗೆ ಕಟ್ ಮಾಡು. ಒಳಗಡೆದು ಮೇಲ್ಗಡೆದು ಹಂಗೆ ಇರಲಿ, ಪಟ್ಟಿ ಹಿಂಗೆ ಹಾಕೋ ಥರ ಬೇಕು. ನೋಡಿ, ನನ್ನಂಥ ಹೆಂಡ್ತಿ ಸಿಕ್ಕಿರೋದು ಎಷ್ಟು ಪುಣ್ಯ ಅವ್ರಿಗೆ. ಎಷ್ಟು ಎಲ್ಲದರಲ್ಲೂ ಉಳಿಸ್ತೀನಿ ಗೊತ್ತಾ ನಾನು. ಇದೇ ಬೇರೆಯವರಾಗಿದ್ದರೆ ಕೊಡ್ರಿ 2000 ಡ್ರೆಸ್ ತಗೊಂಡು ಹಾಕ್ಬಿಡ್ತೀನಿ ಅನ್ನೋರು. ಒಂದೇ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಖರ್ಚಿಲ್ಲ ಇವಾಗ, ಎಲ್ಲ ಹಂಗೆ ಮಾಡಾಕಿದ್ದೀನಿ ತಾನೇ.
ಹ್ಞೂ ಹ್ಞೂ
ಲಕ್ಕಿ ತಾನೇ ನೀನು.
ಹ್ಞೂ ಹ್ಞೂ ಹ್ಞೂ.
ಈ ಥರ ಡಿಸೈನ್ ಮಾಡೋದಕ್ಕೆ ಪೆನ್ಸಿಲಲ್ಲಿ ಹಿಂಗೆ ಹಿಂಗೆ ಬರೆದು ಇನ್ನೊಂದು ಲೈನ್ ಬರಿ.
ಏನು ಇನ್ನೊಂದು ಲೈನ್ ಹಿಂಗೆ?
ಇಲ್ಲಿಗೆ ಹಾಕು. ನೆಕ್ಸ್ಟ್ ರೆಡ್ ಇಲ್ಲಿಗೆ ಬರಲಿ. ಕರೆಕ್ಟ್. ಆ ಪಟ್ಟಿಯಿಂದ ಈ ಪಟ್ಟಿಗೆ ಸೇರಿಸು. ದೊಡ್ಡ ದೊಡ್ಡದು ಮಾಡಬೇಡ. ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಯಜಮಾನ್ರು ಡ್ರಾಯಿಂಗ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು.
ಹ್ಞೂ ಹ್ಞೂ
ತೋರಿಸ್ಲಾವೆಲ್ಲ? ತೋರಿಸ್ಲಾ? ಇರಿ ತೋರಿಸ್ತೀನಿ ನಿಮಗೆ ನಮ್ಮ ಯಜಮಾನ್ರ ಟ್ಯಾಲೆಂಟು.
ಹ್ಞೂ.
ನಾನು ಕೂತ್ಕೊಂಡ್ರೆ ಮುಚ್ಕೊಬಿಡುತ್ತೆ ಅನಿಸುತ್ತೆ. ಡೋರ್ ಕ್ಲೋಸ್ ಮಾಡಿ.
ಏನಕ್ಕೆ ತೆಗ್ದೆ ನಾನು?
ಪಾಪ ಎದೊಳುತ್ತೆ. ಓಕೆ, ಇವಾಗ ನಮ್ಮ ಯಜಮಾನ್ರ ಟ್ಯಾಲೆಂಟ್ ಏನಿದೆ ಅಂತ ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ ಇವಾಗ. ಅಂದರೆ ಅವ್ರದ್ದು ಮೈಂಡ್ ಸೆಟ್ ಹೆಂಗೆ ಗೊತ್ತಾ, ಒಂದು ಸೀಸನ್ ವೈಸು. ಒಂದು ಸೀಸನಲ್ಲಿ ಫುಲ್ಲು ಬೈಕ್ ಕಡೆ ಬಿಟ್ಬಿಡ್ತಾರೆ ಅವ್ರ ಮೈಂಡ್ನ, ಇನ್ನೊಂದು ಕಡೆ ಇವಾಗ ಅವ್ರ ಸೀಸನ್ನು ಬರೀ ಇದ್ರ ಮೇಲೆ ಇದೆ, ಡ್ಯೂಟಿ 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 ಅಂತ. ನೋಡಿ, ಬ್ಯೂಟಿಫುಲ್ ಗರ್ಲ್, ಬ್ಯೂಟಿಫುಲ್ ಏನಂತಾರೆ, ಚಾರ್ಮಿಂಗ್ ಗರ್ಲ್ ಯಾರು ಅಂತ ಹೇಳಿ ನೋಡೋಣ. ಸೊ ಇದು ನಾನೇ ನನ್ನ ಮದುವೆಲಿ ಫೋಟೋಶೂಟ್ ಮಾಡಿಸಿದ್ವಲ್ಲ, ಸೊ ಅದನ್ನು ಅವರು ಡ್ರಾಯಿಂಗ್ ಮಾಡಿದ್ದಾರೆ. ಆ ಥರ ಫೋಟೋಸ್ ಏನಾದರೂ ಇತ್ತು ಅಂದರೆ ನಾನು ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಿಡಿಸಿದ್ದಾರೆ. ಹೌದಾ?
ಹ್ಞೂ.
ಹತ್ತು ಬೇಡ ಮೇಲೆ. ನೆಕ್ಸ್ಟು ಇದು ಯಾರು? ನಿಧಿಮಾ, ಮಿಲನ ನಾಗರಾಜ್ ಅವರು.
ಸೊ ನೆಕ್ಸ್ಟು ಇದು ಇವ್ರ ಫೇವ್ರೇಟ್ ಹೀರೋಯಿನ್ನು. ಯಾರಪ್ಪ ನಿಮ್ಮ ಫೇವ್ರೇಟು?
ರಾಧಿಕಾ.
ರಾಧಿಕಾ ಪಂಡಿತ್ ಅವರು. ಕಾಣಿಸ್ತಾ ಇದೆಯಾ ರಾಧಿಕಾ ಪಂಡಿತ್ ಅವರು? ಇದು ತೋರಿಸ್ಲಾ? ಇದು ಫಸ್ಟ್ ಟೈಮ್ ಅವ್ರು ಟ್ರೈ ಮಾಡಿದ್ದು ಅವ್ರ ಫ್ರೆಂಡ್ನ. ಓ, ಇದು ನೋಡಿ, ಇದು ಎಷ್ಟು ಬ್ಯೂಟಿಫುಲ್, ನಂಗೆ ತುಂಬ ಇಷ್ಟ ಇದು. ನನ್ನ ತಂಗಿ, ಇದು ನಮ್ಮ ಅತ್ತೆ ಮಗಳು. ಎಷ್ಟು ಬ್ಯೂಟಿಫುಲ್ ಆಗಿ ಎಷ್ಟು ಮುದ್ದಾಗಿ ಬಂದಿದೆ ನೋಡಿ, ನಂಗೆ ತುಂಬಾ ಇಷ್ಟ. ಕಾಣಿಸ್ತಿದ್ಯಾ? ಆ್ಯಕ್ಚುಲಿ ಕಾಣಿಸಲ್ಲ ಅನಿಸುತ್ತೆ. ಸೊ ಈ ಥರ ಬರುತ್ತೆ. ಇದೆಲ್ಲ ಫಸ್ಟು ಅವರು ಟ್ರೈ ಮಾಡೋಕ್ಕೆ ಜೆರಾಕ್ಸ್ ಶೀಟ್ಸಲ್ಲಿ ಬಿಡಿಸ್ತಾಯಿದ್ರು. ಬಟ್ ಸ್ವಲ್ಪ ಬಿಡ್ಸೋಕ್ಕೆ ಪ್ರಾಕ್ಟೀಸ್ ಆದಮೇಲೆ ಈ ಥರ ಏನಂತಾರೆ ಡ್ರಾಯಿಂಗ್ ಶೀಟೇ ಅನಿಸುತ್ತಿದ್ದು. ಏನು ಶೀಟ? ಡ್ರಾಯಿಂಗ್ ಶೀಟ್ ಸ್ವಲ್ಪ ತಿಕ್ಕಾಗಿದೆ ಈ ಜೆರಾಕ್ಸ್ ಶೀಟ್ಗಿನ್ನ, ಆ ಥರದ್ರಲ್ಲಿ ಬಿಡಿಸಿದ್ದಾರೆ ನೋಡಿ. ಎಷ್ಟು ಈ ಕಡೆಯಿಂದ ಅಂತೂ ತುಂಬಾ ರಿಯಲಿಸ್ಟಿಕ್ಕಾಗಿ ಕಾಣಿಸ್ತಾ ಇದೆ ಇದೆಲ್ಲ. ನಂಗೆ ತುಂಬ ಇಷ್ಟ ಈ ಫೋಟೋ. ಇದು ಕೂಡ ನಾನೇ. ಇದು ಅವ್ರ ಫ್ರೆಂಡು. ಫಸ್ಟು ನನ್ನ ಗಂಡನಿಗೆ ಹುಡುಗಿರ್ ಫ್ರೆಂಡ್ಸೇ ಇರಲಿಲ್ಲ. ಬಟ್ ನಾನು ಮದುವೆ ಆದಮೇಲಂತೂ ಬರೀ ಹುಡುಗಿರ್ ಫ್ರೆಂಡ್ಸೇ, ಬೇಡ ಬೇಡ ಅಂದರೂ ಹುಡುಗಿ ಫ್ರೆಂಡ್ಸ್ನೇ ಮಾಡ್ಕೋತಾ ಇದ್ದಾನೆ. ಸೊ ಇದು ರಾಕಿ ಭಾಯ್.
ಅವ್ರದ್ದೆಲ್ಲ.
ಇದು ರಾಕಿ ಭಾಯ್ ನನ್ನ ಗಂಡ. ಎಲ್ಲಿ ಬಂದರು ನೋಡಿ ಕಳ್ಳನ್ ಥರ ನೋಡ್ತಾ ಇದ್ದಾರೆ ಯಶು. ಇದರಲ್ಲಿ ನನ್ನ ಫೇವ್ರೇಟಲ್ಲಿ ಈ ಫೋಟೋ ಕೂಡ ಒಂದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮೀಸೆ ಆಗಿರ್ಬೋದು, ಆ ಪರ್ಲ್ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫೋಟೋಗೆ ಹೆಂಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ನಾನು ಆಮೇಲೆ ಫೋಟೋಸ್ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಓಕೆ, ಇಲ್ಲಿ ವಿಷ್ಣು ಸರ್ ಇದು ಕಣ್ಣು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಹಾಕ್ಬೇಕಾ ಲೈನ್ಸು?
ಹಾಂ, ದಪ್ಪ ದಪ್ಪ ಹಾಕು, ದಪ್ಪ ದಪ್ಪ ಹಾಕು, ಫೋಟೋ ಕಾಣಿಸಲ್ಲ.
ಓಕೆ.
ಸೊ ನೆಕ್ಸ್ಟು ಇದು ಕೂಡ ಅವ್ರ ಫ್ರೆಂಡು ಅಷ್ಟೇ. ಸೊ ಇವ್ರದ್ದು ಇನ್ನೂ ಒಂದು ಸುಮಾರಷ್ಟು ಫೋಟೋಸ್ ಬಿಡಿಸಿದ್ದಾರೆ. ಬಟ್ ಅವ್ರ ಬರ್ಡೇಗೆ ಅಂತ ಬಿಡಿಸೋದು, ಅವ್ರಿಗೆ ಗಿಫ್ಟ್ ಥರ ಕೊಟ್ಬಿಡೋದು, ಈ ಥರ ಮಾಡ್ತಾಯಿದ್ರು. ಬಟ್ ನಾನು ಇಲ್ಲ, ನೀನು ಬಿಡಿಸಿದ್ದೆಲ್ಲ ನಾನೊಂದು ಫೈಲ್ ಮಾಡಿರ್ತೀನಿ, ಹಾಗೆ ಎತ್ತಿಡು ಅಂದ್ಬಿಟ್ಟು ನಾನು ಇಷ್ಟನ್ನು ಜೋಪಾನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದಷ್ಟು ಅವ್ರ ಫ್ರೆಂಡ್ಸ್ಗೆ ಅಂದ್ಬಿಟ್ಟು ಗಿಫ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇದೆಲ್ಲ ಸ್ವಲ್ಪ ಲ್ಯಾಮಿನೇಷನ್ ಮಾಡಿಸಿ ಒಂದು ಫೈಲ್ ಥರ ಮಾಡಿಡಬೇಕು. ಎಷ್ಟು ಚೆನ್ನಾಗಿದೆ ನೋಡಿ.
ಇವಾಗ ಪಾಪು ಬಂದಿದ್ದಾನಲ್ಲ, ಪಾಪುದು ಕೂಡ ಒಂದು ಮಾಡು ಅಂತ ಹೇಳಬೇಕು. ಬಟ್ ಅವ್ರ ಮೈಂಡ್ ಎಲ್ಲ ಬೇರೆ ಕಡೆನೇ ಇದೆ ಇವಾಗ. ಅವ್ರು ಸ್ವಲ್ಪ ಫ್ರೀ ಆದರೆ ಪಾಪು ಫೋಟೋ ಮಾಡಿಸಿ ಅದು ಒಂದು ಲ್ಯಾಮಿನೇಷನ್ ಮಾಡಿಸಿ ಹಾಕಬೇಕು ಇಲ್ಲಿ. ಅವ್ರ ಟ್ಯಾಲೆಂಟ್ ಕಡೆ ಗಮನ ಕೊಟ್ಬಿಟ್ಟು ನಾನು ನನ್ನ ಕೆಲಸನೇ ಮರ್ತ್ಬಿಟ್ಟೆ. ಸೊ ಇದು ನೋಡಿ ಈ ಥರ ಬರ್ತಾ ಇದೆ. ಈ ಥರ ಮಾಡೋಣ ಅಂದ್ಕೊಂಡು, ಬಟ್ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ಗಜಿಬಿಜಿ ಕಾಣಿಸುತ್ತೆ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಸ್ಟಿಚ್ ಮಾಡಿರೋ ಥರ ಇರುತ್ತೆ, ಹಾಗಾಗಿ ಇದೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಲಾಸ್ಟ್ ವೀಕಿಂದ ಮಾಡೋಣ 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 ಅಂತ ಅಂತ ಇರೋದು, ಬಟ್ ಅವ್ರ ಮನಸ್ಸೇ ಮಾಡಿರಲಿಲ್ಲ. ತುಂಬ ಕೋಪನೇ ಬಂದ್ಬಿಟ್ಟಿತ್ತು ನನಗೆ. ಇವತ್ತೇನಾದರೂ ಅವ್ರು ಮಾಡಲಿಲ್ಲ ಅಂದಿದ್ರೆ ನಾನೊಬ್ಬಳೇ, ನಾನು ನಾಳೆ ಇವತ್ತೇನಾದ್ರು ಬಂದಿಲ್ಲ ಅಂದಿದ್ರೆ ನಾಳೆ ನಾನು ಒಬ್ಬಳೇ ಮಾಡೋಣ ಅನ್ನೋ ಅಷ್ಟು ಕೋಪ ಬಂದ್ಬಿಟ್ಟಿತ್ತು. ಬಟ್ ಹೆಂಗೋ ಸ್ವಲ್ಪ ಮನಸ್ಸು ಮಾಡಿ ಬಂದಿದ್ದಾರೆ ಮಗನಿಗೋಸ್ಕರ. ಬರಲೇಬೇಕಪ್ಪ, ಅವ್ರ ಮಗ ಅಲ್ವಾ. ನಮ್ಮ ಯಜಮಾನ್ರು ಸ್ವಲ್ಪ ಸೈಲೆಂಟು, ಮಾತಾಡಲ್ಲ, ಸ್ವಲ್ಪ ಅಷ್ಟೇ ಸೈಲೆಂಟು, ಜಾಸ್ತಿ ಅಲ್ಲ.
ಹ್ಮ್.
ವಾವ್, ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಖುಷಿ ಆಯಿತು. ನೋಡಿ ಈ ಥರ ಗಜಿಬಿಜಿ ಆಗೋಗೋದು ಈ ಥರ ಮಾಡಿದಿದ್ರೆ. ಇದು ಯಾಕೆ ಮಾಡಿದೆ ಅಂದರೆ ಫಸ್ಟು ಇಷ್ಟು ಕಲರ್ ಮಾಡಿಬಿಟ್ಟಿದ್ರು, ಸೊ ಹಾಗಾಗಿ ಅದೇ ಮಾಡಿದ್ದೀನಿ. ಹಾಯ್ ಬೇಬಿ, ಪಾಪು ಎದ್ಬಿಟ್ಟ. ಹಾಯ್ ಕಂದ, ಎದ್ದು ಬರಬಾರ್ದು ಹಂಗೆ ಕರಿಬೇಕು ಅಪ್ಪ ಅಮ್ಮನ. ಬಾ ಬಾನು ಬಾನಮ್ಮ, ಓಹೋ ಬಾ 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 ನೀನೆ ಬಾ. ಫೈನಲ್ ಆಗಿ ನಮ್ಮದು ಏನು ರೆಡಿ ಮಾಡ್ತಾ ಇದ್ವಿ ಅದು ರೆಡಿಯಾಗಿದೆ. ಇದು ಏಪ್ರಾನು, ಇದು ಶೆಫ್ದು ಕ್ಯಾಪು. ಸೊ ನೋಡಿ ಹಾಕ್ಕೊಂಡ್ರೆ ಈ ಥರ ಬರುತ್ತೆ. ಸೊ ಫೋಟೋಸ್ ಕರೆಕ್ಟಾಗಿ ಕಾಣಿಸ್ಬೇಕಲ್ಲ, ಹಾಗಾಗಿ ಹೀಗೆ ಇಟ್ಟಿದ್ದೀನಿ. ಸೊ ಇದು ಮಾಸ್ಟರ್ ಶೆಫ್ ಅನ್ನೋದು ನಾನು ಮಿಡಲಲ್ಲಿ ಬರೆದಿದ್ದೆ, ಬಟ್ ಅದು ಹೆಸ್ರಿಗೆ ಸ್ವಲ್ಪ ಕ್ರಾಸ್ ಆಯಿತು ಅಂದ್ಬಿಟ್ಟು ಇನ್ನೊಂದು ಬರೆದ್ಬಿಟ್ಟಿದ್ದೀನಿ. So master chef Trishul Keerthi, ಇಲ್ಲೂ ಅಷ್ಟೇ ಮಾಸ್ಟರ್ ಶೆಫ್ ತ್ರಿಶೂಲ್ ಕೀರ್ತಿ ಬರೆದಿದ್ದೀವಿ. ಈ ಬಟನ್ಸ್ ಎಲ್ಲ ನೋಡಿ ಇರಮ್ಮ, ನಮ್ಮ ಯಜಮಾನರು ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ ಬಟನ್ಸ್ ಎಲ್ಲ. ಓಕೆ, ಫೈನಲ್ ಔಟ್ಪುಟ್ ಹಿಂಗೆ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತಾ ಇದೆ. ಹೇಗಿದೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಫೋಟೋಶೂಟ್ಗೆ ಏನೇನು ಪ್ರಿಪೇರ್ ಮಾಡಬೇಕೋ ಮಾಡ್ಕೋತೀನಿ.
ಬಿಡು ಬಿಡು. ಬಿದ್ದೈತಿ. ಅಡ್ಡೆ ಅಡ್ಡೆ. ನೋಡಪ್ಪ ಹಂಗೆ ಹೆಂಗಾಡ್ತಾನೆ ನೋಡು.
ಬಾ.
ಬಾ.
ಯಾರಮ್ಮ? ಭಯ ಬಂದ್ಬಿಡ್ತು.
ಓಹೋ ಓಹೋ.
ಯಾರು ಬರಲ್ಲಪ್ಪ, ನೀನೇ ಹಿಡಿಬೇಕು. ಎಲ್ಲಿ ಇಲ್ಲಿ ಮಾಡ್ಲಾ? 11 11 ಇಲ್ಲಿ ಮಾಡ್ಲೇನಾ?
ಹಾಂ,
ಕೂರ್ಸವನ್ನ. ಸಿಟ್ ಬೇಬಿ, ಬೇಬಿ ಸಿಟ್ ಸಿಟ್ ಕಂದ.
ಕುತ್ಕೋತಾನೆ ಬಿಡಲ್ಲಿ.
ನನ್ ಜಾಗ ನೋಡ್ಕೋಬೇಕಪ್ಪ. ನೋಡಿ, ಇಂಥ ತರ್ಲೆಗಳನ್ನ ಹಿಡ್ಕೊಂಡು ಹೆಂಗ್ ನಾನು ಮಾಡ್ಲಿ?
ಏಯ್ ಬೈ, ಏಯ್
ಅಪ್ಪ ನೋಡಿದ್ರೆ ಬಾಯ ಬಿಡಲ್ಲ, ಮಗ ನೋಡಿದ್ರೆ ಬಾಯ ಮುಚ್ಚಲ್ಲ.
ಏಯ್ ಏಯ್,
ಶೂ ಬೇಬಿ ಅಪ್ಪ, ಇದನ್ನ ನಿನ್ ಫೋನಲ್ಲಿ ವಿಡಿಯೋ ಮಾಡಪ್ಪ. ಅದ್ ನೋಡ್ಕೋತಾರೆ ಅವಾಗ ಅವಾಗ.
ವಾ.
ಅಮ್ಮ ಅಯ್ಯೋ, ಇಲ್ಲಿ ಇಟ್ಕೊ, ಇಲ್ಲಿ ಇಲ್ಲಿ ಹಿಂಗ್ ಇಟ್ಕೊ, ಇರೋ.
ಇಷ್ಟು ದಿನ ನಾನು ಮಾಡಿರೋ ಫೋಟೋಶೂಟಲ್ಲಿ ನಂಬರ್ಸ್ ಏನಿದೆ ಅದನ್ನೆಲ್ಲ ನಾನು ಎಡಿಟ್ ಮಾಡ್ಕೋತಿದ್ದೆ. ಬಟ್ ಈ ಸಲ ನಾನು ಇಲ್ಲೇ ಮಾಡೋಣ ಅಂದ್ಬಿಟ್ಟು ಗೋಧಿ ಹಿಟ್ಟನ್ನ ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ 11 month ಅಂತ ಬರ್ಕೋತಾ ಇದ್ದೀನಿ.
ಅಯ್ಯೋ ಅಯ್ಯೋ, ಏಕೆ ಚೂಯಿ ಕೂಡ ಪಾಪ ಸುಸ್ತು ಮಾಡ ಪಾ, ಚಡ್ಡಿ ಬೇಕು ಪಾ. ಸರಿ ಇಟ್ಕೊ ಅಂತ ಹೊಡ್ಕೊಂತವನೆ. ಬಟ್ಟೆ ಎತ್ಕೊಬರ್ತೀನಿ, ಬಂದ್ಬಿಡ್ತೀನಿ. ಓಕೆ ಓಕೆ, ಫೈನಲ್ ಆಗಿ ನಮ್ಮ ಸೆಟಪ್ ರೆಡಿ ಆಗಿದೆ. ಏನು ಅಂದರೆ ಇಲ್ಲಿ ಸ್ವಲ್ಪ ತರಕಾರಿ ಮತ್ತು ಸೊಪ್ಪಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಖಾರದ ಪುಡಿಗಳಿಟ್ಟಿದ್ದೀನಿ. ಇದು ಪಾಪು ಕೈಗೆ ಕೊಡಬೇಕು, ಯಾಕಂದರೆ ಅವ್ನು ಚಪಾತಿ ಮಾಡ್ತಾಯಿದ್ದಾನೆ ಅನ್ನೋ ಥರ. ಸೊ ಇದು 11 month. So ಇಲ್ಲಿ ತವಾ ಬೇಯೋ ಥರ ಇಟ್ಟಿದ್ದೀನಿ. ಸೊ ಫೈನಲ್ ಆಗಿ ನಮ್ಮದು ಥೀಮ್ ಹಿಂಗಿದೆ. ಓಕೆ, ಇವಾಗ ಎಲ್ಲ ರೆಡಿ ಆಗಿದೆ. ಸುಮ್ಮನೆ ಇದು ತವಾ ಮೇಲೆ ಹಾಕೋಕ್ಕೆ ಅಂದ್ಬಿಟ್ಟು ಸುಮ್ಮನೆ ಕೈಯಲ್ಲೇ ಸ್ವಲ್ಪ ಚಪಾತಿ ಥರ ಮಾಡಿಟ್ಟಿದ್ದೀನಿ. ಸೊ ಇವಾಗ ಪಾಪುಗೆ ರೆಡಿ ಮಾಡೋ ಟೈಮು.
ಅಷ್ಟ್ರಲ್ಲಿ ಕಿತ್ತು ಕಿತ್ತಾಕ್ತದೆ.
ಇರಮ್ಮ, ಇಲ್ಲಮ್ಮ ಇಲ್ಲಿ ನಮ್ಮ ಪಾಪು ಕೆಲಸ ಮಾಡಿ ಮಾಡಿ ಸುಸ್ತಾಗೋನಪ್ಪ.
ಸಾಕ್ಬಿಡು.
ಏ,
ತಿನ್ಸೋಣ ಇರಮ್ಮ.
ಸಾಕು.
ನಿಮ್ಮ ಫೋಟೋ ತೆಗಿ ಬೇಗ ಬೇಗ.
ಇಲ್ಲಿ ಬಾ.
ಇಲ್ಲಿ ಪೂರ್ತಿ ಬರ್ಬೇಕು.
ಇಲ್ಲಿ ಜಾಬ್ ನೀನು.
ಬಾ ಇರು. ಏನು ಇದೆಲ್ಲೋ ತಿಡೋದು?
ಇಲ್ಲಿ.
ಉಪ್ಪು ಅಷ್ಟು ಅಡುಗೆ ಮಾಡಿದೆ ನೀನು. ಅಪ್ಪಾಚಿ ಕೊಡೆ ಒಂದು. ಹಂಗೆ ಹಂಗೆ ಹಿಂಗೆ ಮಾಡು, ಹಂಗೆ ಜಾಣಮ್ಮ ಮಾಡ್ತಾ ಇದ್ದೀನ.
ಹ್ಮ್.
ಸಾಕಾ?
ಹ್ಮ್.
ಸೊ ಹಿಂಗೆ ನೀನು ಕಲ್ತು ದೊಡ್ಡನಾದ್ಮೇಲೆ ನಂಗೆ ಅಡುಗೆ ಮಾಡ್ಕೊಡ್ಬೇಕು, ಓಕೆನಾ? ಸಾಕಾ? ಬಿಡುದು ಬೇಡ.
ಬಿಡು, ಅವನಕ್ಕಿದೆ.
ಇದು ಚೆನ್ನಾಗಿ ಬಂದಿದೆ ಅಲ್ಲ?
ಕಾಲು ಹೋಯ್ತು.
ಓಕೆ, ಬರೋ, ಎತ್ಕೊಳ್ಳೋ, ವಿಡಿಯೋ ಎಂಡ್ ಮಾಡ್ಬಿಡೋಣ.
ಬರ್ರಮ್ಮನ ಹೋಗೋಣ ಬರ್ರಮ್ಮ.
ಆಗೋಯ್ತು ಆಗೋಯ್ತು, ಹೋಯ್ತು ಹೋಯ್ತು, ಬಾರ, ವಿಡಿಯೋ ಎಂಡ್ ಮಾಡಬೇಕು.
ನಾಲಿ.
ಓಕೆ, ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ.
ಬಾಯ್ ಮಾಡು.
ನಿಮ್ಗೆ ಇದರಿಂದ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಇದರಿಂದ ಐಡಿಯಾಸ್ ಸಿಗುತ್ತೆ ಅಂದ್ಬಿಟ್ಟು ನಾನು ಈ ಥರ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇರಮ್ಮ, ನೋಡಿ ನಮ್ಮ ಲಿಟಲ್ ಶೆಫು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾ ಇದ್ದಾನೆ. ಸೊ ಅವ್ನು ದೊಡ್ಡವನಾದ್ಮೇಲೆ ಅಡುಗೆ ಮಾಡೋದು ಕಲಿತ್ರೆ ನಿಮಗೂ ಕೂಡ ಕೊಡ್ತೀನಿ. ಅವನಿಗೋಸ್ಕರನಾದರೂ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.